ಜಿಲ್ಲೆಯಲ್ಲಿ ಮೊನ್ನೆ ಒಂದು ಬಾಗೇಪಲ್ಲಿಯ ಶಾಸಕರು ಒಂದು ಅವರ ನಡೆ, ಅವ್ರಿಗೇನು ಇಡಿ ರೇಡ್ ಆಗಿರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡಿರ್ತಕ್ಕಂಥದ್ದು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ನಾವು ಅವ್ರಿಗೆ ಹೇಳೋಕ್ಕೊಂದು ಇಷ್ಟಪಡ್ತೀನಿ, ಯಾರಾದರೂ ಉಪ್ಪು ತಿಂದರೆ ನೀರು ಕುಡಿಬೇಕು, ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೋಬಾರ್ದು. ಹೆಗಲು ಮುಟ್ಕೊಂಡ್ಮೇಲೆ ಏನಂತ ಅರ್ಥ? ನಾನೇನಾದರೂ ಒತ್ತಿದ್ದೀನ ಕುಂಬಳಕಾಯಿ ಅಂತಕ್ಕಂಥದ್ದು ನೋಡ್ಕೊಳ್ತಕ್ಕಂಥದ್ದು. ಅವರು ಬರೀ ರಾಜಕಾರಣಿ ಒಂದೇ ಅಲ್ಲ, ಅವರು ಸಾಕಷ್ಟು ವೈನ್ ಶಾಪ್ಗಳನ್ನ ವ್ಯಾಪಾರ ಮಾಡ್ತಾರೆ, ರಿಯಲ್ ಎಸ್ಟೇಟ್ ಮಾಡ್ತಾರೆ, ಸಾಕಷ್ಟು ವ್ಯವಹಾರ ಇದೆ. ಆ ವ್ಯವಹಾರದ ಜೊತೆಗೆ ಇವತ್ತು ನಮ್ಮ ಅಭ್ಯರ್ಥಿ ಮುನ್ರಾಜ್ ಅವರು ಏನು ಅವತ್ತು ಎಲೆಕ್ಷನ್ ಅಲ್ಲಿ ಸೋತಾದ್ಮೇಲೆ ಅವರು ಅವ್ರ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು ಇವಾಗ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅವರು ಅಫಿಡವಿಟಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮಾಹಿತಿ ತಪ್ಪಿದೆ ಅಂತ ಇವರು ಕೇಸ್ ಹಾಕಿದ್ದಾರೆ. ಕೇಸ್ ನಡೀತಾ ಇದೆ. ಅದು ಹಾಕಿರ್ತಕ್ಕಂಥದ್ದು ಆಲ್ರೆಡಿ 2 ವರ್ಷ ಮೇಲಾಗಿದೆ. ಕೇಸ್ ನಡೀತಾ ಇದೆ. ಅವ್ರ ಮೇಲೆ ಅವರು ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ಟು BJP ಪಕ್ಷ ದೇಶದಲ್ಲಿರ್ತಕ್ಕಂಥದ್ದು ನಿಜ. ಆದರೆ ಯಾವುದೇ ಒಂದು ಆಫೀಸ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇಡಿ ಇರ್ಬೋದು, ಅದು ಎಲ್ಲನೂ ಸರ್ಕಾರದ ಜೊತೆ ಇದ್ದರೆ ರಾಜಕಾರಣದಲ್ಲಿ ಹೇಳ್ತಕ್ಕಂಥ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ. ಅವ್ರಿಗೆ ಇರ್ತಕ್ಕಂಥ ಗೈಡ್ಲೈನ್ಸ್ ಇರುತ್ತೆ, ಟ್ರಾನ್ಸಾಕ್ಷನ್ಸ್ ಇರುತ್ತೆ, ನೋಡ್ತಾರೆ, ಅನುಮಾನ ಇರ್ತಕ್ಕಂಥದ್ದು ಟ್ರಾನ್ಸಾಕ್ಷನ್ನು ವೆರಿಫೈ ಮಾಡಿ ಮಾಡ್ತಕ್ಕಂಥದ್ದು. ಇದು ಸಾಧಾರಣವಾಗಿ ಈಗ ನಮ್ಮ ಸ್ಟೇಟಲ್ಲಿ ಕೂಡ, ರಾಜ್ಯ ಸರ್ಕಾರಗಳಲ್ಲಿ ಕೂಡ ಸಾಕಷ್ಟು GSTದು ಮತ್ತು ಬೇರೆ ಯಾವುದೋ ಪೊಲೀಸಲ್ಲಿ ಒಂದು ರೈಡ್ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಅಂದರೆ ಎಲ್ಲ ರಾಜಕೀಯ ಅಂತ ಹೇಳೋಕ್ಕಾಗತ್ತಾ? ರಾಜಕೀಯ ವ್ಯಕ್ತಿಗಳು ಮಾಡಿದ ತಕ್ಷಣವೇ ರಾಜಕಾರಣ ಬಣ್ಣ ಬೀಳ್ತಕ್ಕಂಥದ್ದು ತಪ್ಪಿದೆ. ಅದು ಯಾವುದೇ ರಾಜಕಾರಣ ದುರುದ್ದೇಶವಾಗಿ ಮಾಡಿರ್ತಕ್ಕಂಥದ್ದಲ್ಲ. ಅವ್ರದ್ದೇನಾದರೂ ಅಷ್ಟೊಂದು ಅವರಿಗೆ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರೆ ಯಾಕೆ ಭಯ ಪಡಬೇಕು? ಕ್ಲೀನ್ ಚಿಟ್ ಕೊಡ್ತಾರಲ್ಲ, ಯಾರು ಬಂದು ರೈಡ್ ಮಾಡಿದ್ರೆ ಕೂಡ ಎಲ್ಲ ಕ್ಲೀನಾಗಿದೆ ಅಂತ ಹೇಳಿದ್ರೆ ಕ್ಲೀನ್ ಚಿಟ್ ಕೊಟ್ಬಿಟ್ಟು ಅವ್ರು ಗೌರವಿಸ್ತಾರೆ, ತಲೆ ಕೆಡ್ಸ್ಕೊಂಡಂಗಿಲ್ಲ. ಇದು ರಾಜಕಾರಣಕ್ಕೆ ಮಸಿ ಬೆಳೀತಕ್ಕಂಥದ್ದು, ಕಲ್ಲರ್ ಆಗ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ಹೇಳ್ತೀನಿ.